ಬೆಂಗಳೂರಿನ ಕೆಜಿ ಹಳ್ಳಿ ಮತ್ತು ಡಿಜಿ ಹಳ್ಳಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಶಿವಮೊಗ್ಗಕ್ಕೆ ಕರೆತಂದಿದ್ದಾರೆ NIA ಅಧಿಕಾರಿಗಳು. ಬೆಂಗಳೂರಿನ ಕೆಜಿ ಹಳ್ಳಿ ಮತ್ತು ಡಿಜೆ ಹಳ್ಳಿಯಲ್ಲಿ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಶಿವಮೊಗ್ಗಕ್ಕೆ ಕರೆತಂದಿದ್ದಾರೆ NIA ಅಧಿಕಾರಿಗಳು. ಪರಪ್ಪನ ಅಗ್ರಹಾರದಿಂದ ಶಿವಮೊಗ್ಗಕ್ಕೆ ಕರೆತಂದಿರುವಂತಹ NIA ಆರೋಪಿ ಶಾಹಿದ್ ಖಾನ್ನನ್ನ NIA ಅಧಿಕಾರಿಗಳು ಶಿವಮೊಗ್ಗಕ್ಕೆ ಕರ್ಕೊಂಬಂದಿದ್ದಾರೆ. ಬಿಗಿ ಭದ್ರತೆಯಲ್ಲಿ ಶಾಹಿದ್ ಖಾನ್ ಕರೆತಂದಿರುವಂತಹ NIA ತಂಡ. ನಿಷೇಧಿತ PFI ಸಂಘಟನೆ ಮುಖಂಡನಾಗಿದ್ದಂತಹ ಶಾಹಿದ್ ಖಾನ್, ನಿನ್ನೆ ಮೃತಪಟ್ಟಿರುವ ಶಾಹಿದ್ ಖಾನ್ ತಂದೆ ಅನ್ವರ್ ಖಾನ್. ಶಾಹಿದ್ ಖಾನ್ ತಂದೆ ಶಿವಮೊಗ್ಗದಲ್ಲಿ ಮೃತಪಟ್ಟಂತಹ ಹಿನ್ನೆಲೆ ಅವನನ್ನು ಶಿವಮೊಗ್ಗಕ್ಕೆ ಕರ್ಕೊಂಬಂದಿದ್ದಾರೆ NIA ಅಧಿಕಾರಿಗಳು. ತಂದೆಯ ಅಂತ್ಯ ಸಂಸ್ಕಾರಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ NIA. Shahid Khan PFI ಸಂಘಟನೆಯ ಮುಖಂಡ, ಬೆಂಗಳೂರಿನಲ್ಲಿ ಆದಂತಹ ಕೆಜಿ ಹಳ್ಳಿ ಮತ್ತು ಡಿಜೆ ಹಳ್ಳಿ ಗಲಭೆ ಪ್ರಕರಣದ ಪ್ರಮುಖ ಆರೋಪಿ. ಈತನನ್ನ ಸೆಂಟ್ರಲ್ ಜೈಲ್ ಪರಪ್ಪನ ಅಗ್ರಹಾರದಿಂದ ಇದೀಗ ಶಿವಮೊಗ್ಗಕ್ಕೆ ಕರ್ಕೊಂಬಂದಿದ್ದಾರೆ NIA ಅಧಿಕಾರಿಗಳು. ವಿಚಾರ ಏನು ಅಂತ ಹೇಳಿದ್ರೆ, ಶಾಹಿದ್ ಖಾನ್ನ ತಂದೆ ನಿನ್ನೆ ಮೃತಪಟ್ಟಿದ್ದಾರೆ. ತಂದೆಯ ಅಂತ್ಯ ಸಂಸ್ಕಾರಕ್ಕೋಸ್ಕರ ಶಾಹಿದ್ ಖಾನ್ಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ NIA ಅಧಿಕಾರಿಗಳು. ಬಿಗಿ ಭದ್ರತೆಯಲ್ಲಿ ಶಾಹಿದ್ ಖಾನ್ನನ್ನು ಶಿವಮೊಗ್ಗಕ್ಕೆ ಕರ್ಕೊಂಬಂದಿದ್ದಾರೆ NIA ಅಧಿಕಾರಿಗಳು ತಂದೆಯ ಅಂತ್ಯ ಸಂಸ್ಕಾರಕ್ಕೋಸ್ಕರ. PFIನ ಮುಖಂಡ ಆಗಿದ್ದಂಥವರು ಈ ಶಾಹಿದ್ ಖಾನ್, ಬೆಂಗಳೂರಿನಲ್ಲಾದಂಥ ಒಂದು ಗಲಭೆ ಪ್ರಕರಣದ ಪ್ರಮುಖ ಆರೋಪಿ. ಈತನನ್ನು ತಂದೆಯ ಅಂತ್ಯ ಸಂಸ್ಕಾರಕ್ಕೆ ಇದೀಗ ಶಿವಮೊಗ್ಗಕ್ಕೆ ಕರ್ಕೊಂಬರಲಾಗಿದೆ.